ನಮಸ್ಕಾರ ವೀಕ್ಷಕರೇ, ಸಿದ್ಧಾರ್ಥ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪೂಜಾಶ್ರೀ. ಯಾರಿಗೆ ತಾನೇ ಸರ್ಕಾರಿ ನೌಕರಿ ಅಂದರೆ ಇಷ್ಟ ಇಲ್ಲ ಹೇಳ್ರಿ? ಸರ್ಕಾರಿ ನೌಕರಿ ಅಂದರೆ ನಾನು ಮುಂದು ತಾನು ಮುಂದು ಅಂತ ಬರ್ತಾರೆ. ಆದರೆ ಅದರಲ್ಲಿ ಕೆಲಸ ಸಿಗೋದು ಕೆಲವ್ರಿಗೆ ಮಾತ್ರನೇ. ಆದರೆ ಈ ಊರಿನಲ್ಲಿ ವಿಶೇಷ ಏನಂತಂದರೆ ಪ್ರತಿಯೊಬ್ಬ ಮನೆಯಲ್ಲೂ ಪ್ರತಿಯೊಬ್ಬರಿಗೂ ನಾವು ಸರ್ಕಾರಿ ನೌಕರರಿಂದ ಕೆಲಸ ಮಾಡ್ತಿದ್ದಾರೆ. ಅದನ್ನು ನಂಬಲೇಬೇಕು ನಾವು. ಅದು ಹೇಗೆ ಅಂತೀರಾ? ಈ ಸ್ಟೋರಿ ನೋಡಿ.
ಇತ್ತೀಚಿನ ದಿನಮಾನಗಳಲ್ಲಿ ಎಲ್ಲ ತಂದೆ ತಾಯಿಗಳು ತಮಗಿಂತ ತಮ್ಮ ಮಕ್ಕಳಿಗೆ ಸರ್ಕಾರಿ ನೌಕರಿ ಸಿಗಬೇಕು ಎಂಬುದು ಬಹಳ ಜನರ ಹಂಬಲ. ಸರ್ಕಾರಿ ನೌಕರಿಗೆ ಇತ್ತೀಚಿನ ದಿನಮಾನಗಳಲ್ಲಿ ಭಾರಿ ಪೈಪೋಟಿಯನ್ನು ಕಾಣುತ್ತಿದ್ದೇವೆ. ಹೀಗಿದ್ದರೂ ಈ ಊರಿನಲ್ಲಿ ಯಾವುದಾದರೂ ಒಂದು ಸರ್ಕಾರಿ ಕೆಲಸಕ್ಕೆ ಕರೆ ಮಾಡಿದ್ರೂ ಆ ಊರಿನಲ್ಲಿ ಮಾಮೂಲಿಯಾಗಿ ಈ ಊರ ಕಡೆಯಿಂದ ಎಂಟರಿಂದ ಹತ್ತು ನೌಕರಿಗಳು ಆಗುವುದು ಸಾಮಾನ್ಯವಾಗಿದೆ. ಈ ಊರು ಒಂದು ಕುಗ್ರಾಮವಾಗಿತ್ತು. ಬಡತನ, ಅನಕ್ಷರತೆ, ಮೂಢನಂಬಿಕೆ, ವಿಶಿಷ್ಟ ಆಚರಣೆ ಹೊಂದಿರುವ ಆಶಾಳ ತಾಂಡ ಈಗ ಎಲ್ಲರನ್ನೂ ತನ್ನತ್ತ ತಿರುಗಿ ನೋಡುವಂತೆ ಮಾಡಿದೆ. ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನಲ್ಲಿ ಬರುವ ಈ ಆಶಾಳ ತಾಂಡ ಒಟ್ಟು ಐನೂರು ಮನೆಗಳಿದ್ದು ಸಾವಿರದ ಐನೂರು ಜನಸಂಖ್ಯೆಯನ್ನು ಹೊಂದಿದ್ದು ಹೆಚ್ಚೆಂದರೂ ಸಾವಿರದ ನಾನ್ನೂರು ಜನ ಸರ್ಕಾರಿ ನೌಕರಿ ಮಾಡುತ್ತಿದ್ದಾರೆ. ಈ ಗ್ರಾಮದಲ್ಲಿ ಹೆಚ್ಚು ಸರ್ಕಾರಿ ನೌಕರಿ ಪಡೆದಿರುವ ಮತ್ತು ಗ್ರಾಮದ ಎಲ್ಲರ ಮನೆಯಲ್ಲೂ ಸರ್ಕಾರಿ ನೌಕರಿಯನ್ನು ಹೊಂದಿದ್ದು ಎಲ್ಲ ರೀತಿಯಿಂದಲೂ ಹಿಂದುಳಿದ ಈ ತಾಂಡ ಮಾದರಿ ಗ್ರಾಮವಾಗಿದೆ.
ನಮ್ಮೂರು ಆಶಾ ತಂಡ ಅಂಥೇಳಿ ಲಿಂಗಸೂರು ತಾಲೂಕಲ್ಲಿ ಬರ್ತದೆ. ಸುಮಾರು ಹದಿನೈದು ನೂರು ಜನಸಂಖ್ಯೆ ಇದ್ದಾರೆ ಇಲ್ಲಿ. ಐದು ನೂರು ಮನೆಗಳಿದ್ದಾವೆ. ಐದುನೂರು ಮನೆಯಲ್ಲಿ ಸುಮಾರು ಒಂದು ಐದುನೂರು ಜನ ನೌಕರರು ಸಿಗ್ತಾರೆ ಇಲ್ಲಿ. ಆಮೇಲೆ ನಮ್ಮೂರಲ್ಲಿ ಇಂಥ ಡಿಪಾರ್ಟ್ಮೆಂಟ್ದಲ್ಲಿ ಇಲ್ಲ ಅಂತ ಹೇಳಿಲ್ಲ, ಆಲ್ಮೋಸ್ಟ್ ಆಲ್ ಒಬ್ಬರು ಮಿಲ್ಟ್ರಿಲಿಂದ ಹಿಡಿದು ಬ್ಯಾಂಕು, ತಹಸೀಲ್ ಆಫೀಸು, ಆಮೇಲೆ ಎಲ್ಲವೂ ಡಿಪಾರ್ಟ್ಮೆಂಟದಲ್ಲಿ. ಆಮೇಲೆ ನಮ್ಮಲ್ಲಿ ಇಬ್ಬರು ಇಬ್ಬರು I A S ಇದ್ದಾರೆ, ಇಬ್ಬರು ಕೆ ಎ ಎಸ್ ಆಫೀಸರ್ ಇದ್ದಾರೆ. ಭಾಳ ಜನ ಆಲ್ಮೋಸ್ಟ್ ಆಲ್ ಎಲ್ಲ ಸರ್ಕಾರಿ ನೌಕರಸ್ಥರಿದ್ದಾರೆ.
ಈ ಆಶಾಳ್ ತಂಡದ ಎಲ್ಲ ಬದಲಾವಣೆಗೆ ರಾಮ್ಜಿ ನಾಯಕ್ ಮತ್ತು ಅವ್ರ ಮೊಮ್ಮಗ ನರೇಂದ್ರ ನಾಯಕ್ ಕಾರಣರಾಗ್ತಾರೆ ಅಂತಾನೆ ಹೇಳ್ಬೋದು. ಯಾರು ಈ ರಾಮ್ಜಿ ನಾಯಕ್ ಮತ್ತು ಅವ್ರ ಮೊಮ್ಮಗ ನರೇಂದ್ರ ನಾಯಕ್?
ರಾಮ್ಜಿ ನಾಯಕ್ ಅವರ ಮೊಮ್ಮಗ Narendra Nayak I A S officer ಆಗಿ ದೆಹಲಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರಂತೆ. ಇದರಿಂದ ಪ್ರೇರಣೆಗೊಂಡ ಯುವಕರು ನಾವು ಅದೇ ರೀತಿ ಕಲಿತು ಅವರ ಹಾಗೆ ಒಳ್ಳೆಯ ಹುದ್ದೆಯಲ್ಲಿ ಮುಂದೆ ಬರಬೇಕು ಎಂದು ಯುವಕರಿಗೆ ಹಂಬಲ ಬೆಳೆಯಿತಂತೆ. ರಾಮ್ಜಿ ನಾಯಕ್ ಸನ್ ಆಫ್ ಗಗನ್ ನಾಯಕ್ ಇವರು ಸ್ವತಂತ್ರ ಹೋರಾಟಗಾರರು. ಸ್ವತಂತ್ರ ಪೂರ್ವದಲ್ಲಿಯೇ ಇವರು ತಮ್ಮ ಊರಿನ ಬೆಳವಣಿಗೆಯ ಸಲುವಾಗಿ ಹಾಗೂ ಯುವಕರಿಗೆ ಉನ್ನತ ಶಿಕ್ಷಣವನ್ನು ಒದಗಿಸಬೇಕು ಎಂಬ ಉದ್ದೇಶದಿಂದ ಶಿಕ್ಷಣಕ್ಕೆ ಬಹಳ ಒತ್ತನ್ನು ನೀಡಿದವರು. ಇವರು ಮೊದಲಿಗೆ ಸ್ವತಃ ತಮ್ಮ ಮೊಮ್ಮಗ ನರೇಂದ್ರ ನಾಯಕರ ಶಿಕ್ಷಣದಲ್ಲಿ ಹೆಚ್ಚು ಕಾಳಜಿ ವಹಿಸಿ ಉನ್ನತ ಶಿಕ್ಷಣ ಪಡೆಯಲು ಕಾರಣರಾದರು. ಇದರಿಂದ ನರೇಂದ್ರ ನಾಯಕರು I A S officer ಆಗಿ ಹೊರಹೊಮ್ಮಿದರು. ಇದು ಇಲ್ಲಿನ ಯುವಕರಿಗೆ ಸರ್ಕಾರಿ ನೌಕರಿ ಪಡೆಯಲು ಮೊದಲ ಪ್ರೇರಣೆಯಾದ ಸಂಗತಿ. ರಾಮ್ಜಿ ನಾಯಕರವರ ಪ್ರೋತ್ಸಾಹ ತಮ್ಮ ಮೊಮ್ಮಗನಿಗೆ ಕೊನೆಯಾಗಲಿಲ್ಲ. ಇವರಿಗೆ ನಾಲ್ಕು ಜನ ಮಕ್ಕಳು. ಇವರು ಹಾಗೂ ಊರಿನ ಯುವಕರು ಎಲ್ಲ ರಂಗಗಳಲ್ಲಿ ಉನ್ನತವಾಗಿ ಬೆಳೆಯಬೇಕು ಎಂಬ ಆಸೆಯಿಂದ ಈ ಊರಿನಲ್ಲಿ ಶಾಲೆ ಇರದ ಕಾರಣ ಇವರು ಒಂದು ರೂಮಿನಲ್ಲಿ ಕೂರಿಸಿ ಮಕ್ಕಳಿಗೆ ಪಾಠ ಮಾಡುತ್ತಿದ್ದರು. ಇದರ ಜೊತೆಗೆ ಊಟದ ವ್ಯವಸ್ಥೆಯೂ ಮಾಡಿಸಿದ್ದರು. ಊರಿನ ಜನ ತಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸುವುದಕ್ಕಿಂತ ಒಂದು ಹೊತ್ತಿನ ಊಟ ಸಿಗುತ್ತದೆ ಎಂಬ ಕಾರಣಕ್ಕೆ ಎಲ್ಲ ಮಕ್ಕಳನ್ನು ಶಾಲೆಗೆ ಸೇರಿಸಿದರು. ಊಟದ ಜೊತೆ ಪಾಠನೂ ಕಲಿತು ಎಲ್ಲ ಮಕ್ಕಳು ಈ ರೀತಿ ಬೆಳೆಯಲು ಕಾರಣವಾಯಿತು. ಒಂದನೇ ತರಗತಿಯಿಂದ ಐದನೇ ತರಗತಿಯವರೆಗೂ ಶಾಲೆಯನ್ನು ರಾಮ್ಜಿ ನಾಯಕ್ ಅವರೇ ನಿರ್ಮಾಣ ಮಾಡಿಸಿ ಮುಂದೆ ಉನ್ನತ ಶಿಕ್ಷಣಕ್ಕಾಗಿ ವಿದ್ಯಾರ್ಥಿಗಳನ್ನು ಬೇರೆ ಊರಿಗೆ ವರ್ಗಾಯಿಸುವ ವ್ಯವಸ್ಥೆಯನ್ನು ಮಾಡಿ ಮಕ್ಕಳಲ್ಲಿ ಓದುವ ಆಸಕ್ತಿಯನ್ನು, ಸ್ಫೂರ್ತಿಯನ್ನು ತುಂಬಿದವರು ಎನ್ನಲಾಗಿದೆ. ಈ ಎಲ್ಲ ಸೌಲಭ್ಯಗಳನ್ನು ಸದುಪಯೋಗ ಮಾಡಿಕೊಂಡ ವಿದ್ಯಾರ್ಥಿಗಳು ಈಗ ದೊಡ್ಡ ಮಟ್ಟದ ಕೆಲಸಕ್ಕೆ ಸೇರಲು ಕಾರಣವಾಗಿದೆ ಎಂದು ಜನ ಹೇಳುತ್ತಾರೆ.
ಡಾಕ್ಟರ್ ರಾಮಜಿ ನಾಯಕ್ ಅಂಥೇಳಿ ಸ್ವಾತಂತ್ರ್ಯ ಹೋರಾಟಗಾರರು. ಸ್ವಾತಂತ್ರ್ಯ ಪೂರ್ವದಲ್ಲಿ ಅವರು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದವರು.
ಅಂದು ಸ್ವಾತಂತ್ರ್ಯ ಚಳವಳಿ ಚಳವಳಿಯಲ್ಲಿ ಭಾಗವಹಿಸಿ ಎಲ್ಲ ವಿದ್ಯೆಗಳನ್ನು ಬಲ್ಲವರಾಗಿದ್ದರು. ಶಿಕ್ಷಣವೇ ನಮ್ಮ ಮುಖ್ಯ ಗುರಿ ಎಂಬುದು ಅವರ ಉದ್ದೇಶವಾಗಿತ್ತು. ಹೀಗಾಗಿ ಅವರು ನಮ್ಮ ಈ ಆಷಾಢ ತಾಂಡದಲ್ಲಿ ಒಂದು ಸಣ್ಣ ಒಂದು ರೂಮಿನಲ್ಲಿ ಮಕ್ಕಳ ವಿದ್ಯಾಭ್ಯಾಸ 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 ಮಾಡುವ ಸಲುವಾಗಿ ಒಂದು ರೂಮನ್ನು ನಿಗದಿ ಮಾಡಿಕೊಂಡು ಆ ರೂಮಿನಲ್ಲಿ, ಸಣ್ಣ ರೂಮಿನಲ್ಲಿ ವಿದ್ಯಾಭ್ಯಾಸ ಕೆಲವೊಂದು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಕೊಡಿಸಲು ಶುರು ಮಾಡಿದರು.
ಇಷ್ಟೆಲ್ಲ ಅಭಿವೃದ್ಧಿ ಕಂಡ ಈ ಆಶಾಳ್ ತಾಂಡವು ರಾಮ್ಜಿ ಅವರ ಪ್ರೋತ್ಸಾಹ ಮತ್ತು ಅವರ ಮೊಮ್ಮಗ ನರೇಂದ್ರ ನಾಯಕ್ ಅವರ ಪ್ರೇರಣೆ ಅಲ್ಲದೆ ಇವರು ಪೂಜಿಸುವ ಆರಾಧಿಸುವ ದೇವಿಯ ಆಶೀರ್ವಾದದಿಂದಾಗಲೇ ಸರ್ಕಾರಿ ನೌಕರಿ ಸಿಗ್ತಾ ಇದೆ ಅಂತ ಈ ಜನರ ನಂಬಿಕೆ ಆಗಿದೆ.
ರಾಮ್ಜಿ ನಾಯಕ್ ಮತ್ತು ಮೊಮ್ಮಗ ನರೇಂದ್ರ ನಾಯಕ್ ಪ್ರೇರಣೆಯಿಂದ ಇಲ್ಲಿನ ಮಕ್ಕಳು ಮತ್ತು ಯುವಕರು ಶಿಕ್ಷಣ ಪಡೆದು ಉನ್ನತ ನೌಕರಿ ಪಡೆಯಬೇಕೆಂಬ ಆಸಕ್ತಿ ಹೆಚ್ಚಾಯಿತು. ಪ್ರೇರಣೆ ಜೊತೆಗೆ ಇಲ್ಲಿನ ದೇವಿಯ ಆಶೀರ್ವಾದ ಸಹ ಇದೆ ಎಂಬುದು ಇಲ್ಲಿನ ಜನರ ನಂಬಿಕೆ.
घुगरा बांध मेली देवी घुंघटोड मेली तुई, घुगरा बांध मेली देवी घुंघटोड मेली तुई, दाडेरो जोत पडो तार जीवे मा, चांदेरो सुरत पडो मार मने मा, दाडेरो जोत पडो तार जीवे मा, चांदेरो सुरत पडो।
ಪೂಜೆ ಮಾಡುವ ದುರ್ಗಾದೇವಿ ಆಶೀರ್ವಾದ ಊರಿನ ಬೆಳವಣಿಗೆಗೆ ಕಾರಣವಾಗಿದೆ ಎಂಬುದು ಇಲ್ಲಿನ ಜನರ ನಂಬಿಕೆ. ದುರ್ಗಾದೇವಿಗೆ ನಿಷ್ಠೆಯಿಂದ ನಡೆದುಕೊಳ್ಳುವ ಗ್ರಾಮಸ್ಥರು ಪ್ರತಿ ವರ್ಷ ದುರ್ಗಾದೇವಿ ಜಾತ್ರೆಯನ್ನು ವಿಶಿಷ್ಟವಾಗಿ ಆಚರಿಸುತ್ತಾರೆ. ಈ ಜಾತ್ರೆಗೆ ಹೆಚ್ಚು ವಿಶೇಷ ಪಡೆಯಲು ಇನ್ನೊಂದು ಕಾರಣವಾಗಿದೆ. ನೌಕರಿ ಪಡೆದು ಬೇರೆಡೆ ಕೆಲಸ ಮಾಡುತ್ತಿರುವ ಗ್ರಾಮದ ಜನರು, ಹಿರಿಯರು, ಬಂಧುಗಳು ತಪ್ಪದೇ ಜಾತ್ರೆ ನಡೆಸುತ್ತಾರೆ. ಇಂತಹ ನೌಕರಿಯಲ್ಲಿದ್ದರೂ ಜಾತ್ರೆಗೆ ಬರುವುದು ಕಡ್ಡಾಯವಾಗಿರುತ್ತದೆ. ದೇವಿಯ ಆಶೀರ್ವಾದದಿಂದ ಊರಿನ ಬೆಳವಣಿಗೆಗೆ ಮತ್ತು ನೌಕರಿ ಸಿಗುತ್ತದೆ ಎಂಬುದು ಇಲ್ಲಿನ ಜನರ ನಂಬಿಕೆಯಾಗಿದೆ.
ನೋಡಿದ್ರಲ್ಲ ವೀಕ್ಷಕರೇ, ರಾಮ್ಜಿ ನಾಯಕ್ ಮತ್ತು ಅವ್ರ ಮೊಮ್ಮಗ ನರೇಂದ್ರ ನಾಯಕ್ ಅವರ ಪ್ರೇ ಪ್ರೋತ್ಸಾಹ ಪ್ರೇರಣೆಯಿಂದ ಮತ್ತು ಒಂದು ದೇವಿಯ ಆರಾಧನೆಯಿಂದ ಶ್ರಮದಿಂದ ಓದಿ ನೌಕರಿ ಪಡೆಯುತ್ತಿರುವವರ ಕತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Siddhartha News. ಇದು ಪರಿವರ್ತನೆಯ ಮೊದಲ ಹೆಜ್ಜೆ.